ಬಸವಣ್ಣನವರ ಆಪ್ತವರ್ಗದಲ್ಲಿದ್ದ ಹಡಪದ ಅಪ್ಪಣ್ಣನವರ ಪತ್ನಿ ಲಿಂಗಮ್ಮ. ಈಕೆ ನೂರ ಹದಿಮೂರು ವಚನಗಳು, ಒಂದು ಮಂತ್ರಗೋಪ್ಯ, ಒಂದು ಸ್ವರವಚನ ಈ ಥರ ಬರೆದಿದ್ದಾರೆ. ಅಂಕಿತ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ ಎನ್ನುವುದು. ತಳ ಸಮುದಾಯದಲ್ಲಿ ಹುಟ್ಟಿ ಬಂದು ಶರಣರ ಸಂಘದಿಂದ ತನ್ನ ಕುಲದ ಸೂತಕವನ್ನು ಕಳೆದುಕೊಂಡೆನೆಂದು ಮುಚ್ಚುಮರೆಯಿಲ್ಲದೆ ಪ್ರಾಮಾಣಿಕವಾಗಿ ಹೇಳಿಕೊಂಡಿದ್ದಾಳೆ. ಈಕೆಯ ವೈಯಕ್ತಿಕ ಜೀವನದ ವಿವರ ಅಷ್ಟಾಗಿ ತಿಳಿದು ಬಂದಿಲ್ಲ. ವಚನಗಳಲ್ಲಿ ತತ್ವಬೋಧೆಯೇ ಹೆಚ್ಚಾಗಿ ಇರುವುದರಿಂದ ಅವುಗಳನ್ನು ಬೋಧೆಯ ವಚನಗಳು ಎಂದು ಕರೆದಿರುತ್ತಾರೆ. ಸರ್ವ ಕಾರ್ಯಕ್ಕೂ ಕಾರಣವಾದ ಮನದ ಬಗೆಗೆ ಈಕೆಗೆ ಕಾಳಜಿ ಹೆಚ್ಚು. ಮನವನ್ನು ಸ್ಥಿರವಾಗಿಸಲು ಶರಣರ ಸಂಘ ಬೇಕು. ಆ ಸಂಘ ಸಂಸ್ಕಾರದಿಂದ ಗಾಳಿ ಬೀಸಿದ ಜಲದಂತೆ, ಮೋಡವಿಲ್ಲದ ಸೂರ್ಯನಂತೆ, ಬೆಳಗಿದ ದರ್ಪಣದಂತೆ ಮನ ನಿರ್ಮಲವಾದಲ್ಲದೆ ಮಹಾಘನವ ಕಾಣಬಾರದು. ಭಗವಂತನನ್ನು ಕಾಣಬೇಕಾದರೆ ಈ ರೀತಿ ಮನವನ್ನು ನಿರ್ಮಲವಾಗಿ ಮಾಡಿಕೊಳ್ಳಬೇಕು ಎನ್ನುತ್ತಾಳೆ. ಕೆಲವು ವಚನಗಳಲ್ಲಿ ಒರಟು ಭಾಷೆ ಬಳಸಿದ್ರೂ ಅದರ ಹಿನ್ನೆಲೆಯಲ್ಲಿ ಅಡಗಿರುವ ಸಾತ್ವಿಕ ಸಂತಾಪವನ್ನು ಕಾಣಬಹುದು. ಲಿಂಗಮ್ಮನ ವಚನಗಳು ಗದ್ಯಾತ್ಮಕ, ತತ್ವಬೋಧಕ, ಕಾವ್ಯಗುಣ ಕಡಿಮೆ. ಆದರೂ ಬಳಸಿರುವ ಉಪಮೆ, ರೂಪಕ, ಶಬ್ದಚಿತ್ರ, ದೇಸಿ ಪದಗಳು, ಗಾದೆಗಳು, ಸಂಭಾಷಣೆಯ ಶೈಲಿ ಆಕರ್ಷಕ ಎನಿಸುತ್ತದೆ. ಈಕೆ ತತ್ವ ನಿರೂಪಿಸುವಾಗ ಬೆಡಗಿನ ಭಾಷೆ ಬಳಸಿದ್ದರೆ ಟೀಕೆ ಮಾಡುವಲ್ಲಿ ಸರಳ ದೇಸಿ ಭಾಷೆ ಬಳಸಿದ್ದಾಳೆ. ಹೆಣ್ಣು ಮಕ್ಕಳು ಸಹಜವಾಗಿ ಆಡುವ ಇವೀಸು, ಒಡಕು ಮಡಕೆ, ಅಕ್ಕಿಯ ಥಳಿಸಿದಂತೆ, ಹಲ್ಲ ಸುಲಿದಂತೆ ಮುಂತಾದ ಶಬ್ದಗಳನ್ನು ಪ್ರಯೋಗಿಸಿರುವುದರಿಂದ ವಚನಗಳು ಸತ್ವಭರಿತವಾಗಿವೆ. ಇವೀಸು ಅಂದರೆ ಇದು ಇಷ್ಟೇ, ದೊಡ್ಡದಾಗಿ ಇರೋ ಅರ್ಥ ಬರೋ ಹಂಗೆ ಚಿಕ್ಕದಾಗಿ ಹೇಳಿರೋದು ಇವೀಸು ಅಂದರೆ. ಒಡಕೋ ಮಡಕೆ, ಈ ಒಡಕೋ ಮಡಕೆ ಅಂದರೆ ಮಡಕೆಲೇ ಆವಾಗಿನ ಕಾಲದಲ್ಲೆಲ್ಲ ಅಡುಗೆ ಮಾಡ್ತಾ ಇದ್ದಿದ್ದು ಅಂತನ್ನೋದನ್ನು ಆವಾಗಿನ ಪದಾರ್ಥಗಳು, ಅವರು ಉಪಯೋಗಿಸ್ತಾ ಇದ್ದಿದ್ದ ಸಲಕರಣೆಗಳು ಅವ್ರ ಭಾಷೆ ಒಳಗೇನೆ ಬರುತ್ತೆ ಸಹಜವಾಗಿ. ಅಕ್ಕಿಯ ಥಳಿಸಿದಂತೆ ಅಂದರೆ ಇವಾಗಿನಂಗೆ ಆವಾಗೆಲ್ಲ ಮಿಲ್ಲು ಅದೆಲ್ಲ ಇರಲಿಲ್ವಲ್ಲ, ಅವರು ಒನಿಕೆಯಲ್ಲಿ ಕುಟ್ತಾ ಇದ್ರು. ಅಕ್ಕಿ ಥಳಿಸೋದು ಅಂತಂದರೆ ಅಕ್ಕಿನ ಭತ್ತನ ಕುಟ್ಬಿಟ್ಟು ಅಕ್ಕಿ ಮಾಡ್ಕೊಳ್ತಾ ಇದ್ರು. ಅದು ಅಕ್ಕಿ ಥಳಿಸಿದಂತೆ ಅಂತ ಹೇಳಿದಾಳೆ. ಹಲ್ಲ ಸುಲಿದಂತೆ ಅಂದರೆ ಹಲ್ಲನ್ನು ಉಜ್ಜುವಂತೆ, ಹಲ್ಲನ್ನು ಕ್ಲೀನ್ ಮಾಡ್ಕೊಳ್ಳೋದು, ಅದಕ್ಕೆ ಹಲ್ಲ ಸುಲಿದಂತೆ ಅನ್ನೋದನ್ನು ಹೇಳಿದಾಳೆ. ಈ ಪ್ರಯೋಗಗಳನ್ನು ನೋಡಿದಾಗ ಅವತ್ತಿನ ಭಾಷೆ ಅರ್ಥ ಆಗುತ್ತೆ, ಅವತ್ತು ಹೇಗೆ ಉಪಯೋಗಿಸ್ತಾ ಇದ್ರು, ಅವಳು ಯಾವ ರೀತಿಯಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ರು ಅನ್ನೋದಕ್ಕೆ ಒಂದು ಉದಾಹರಣೆ ಈ ಶಬ್ದಗಳ ಪ್ರಯೋಗದಲ್ಲಿ ಬರುತ್ತೆ. ಬೆಡಗಿನ ಪರಿಭಾಷೆಯ ಜೊತೆಗೆ ಶರಣ ತತ್ವ ಪರಿಭಾಷೆಯನ್ನು ಸಾಮಾನ್ಯ ಸ್ತರದಿಂದ ಬಂದ ಹೆಣ್ಣು ಮಗಳೊಬ್ಬಳು ಬಳಸಿ ಸಾಧಿಸಿದ ಆಧ್ಯಾತ್ಮ ಸಿದ್ಧಿಯನ್ನು ಕಂಡು ಬೆರಗು ಮೂಡುತ್ತದೆ. ಹಾಗೆಯೇ ಕೆಳಮಟ್ಟದ ಸ್ತ್ರೀಯೊಬ್ಬಳಿಗೆ ಆಧ್ಯಾತ್ಮಿಕ ಜ್ಞಾನ ದೊರೆತಾಗ, ಅವಕಾಶಗಳು ಒದಗಿದಾಗ ಆ ಹೆಣ್ಣು ಮಗಳು ಆ ಜ್ಞಾನವನ್ನು ಬಳಸಿದ ಬಗೆಗೆ ಸದುಪಯೋಗಪಡಿಸಿಕೊಂಡ ರೀತಿಗೆ ಲಿಂಗಮ್ಮ ಒಂದು ಉತ್ತಮವಾದ ಉದಾಹರಣೆ. ಈಕೆಯ ಕೆಲವು ವಚನಗಳನ್ನು ನೋಡೋಣ. ಅಕ್ಕಿಯ ಥಳಿಸಿದಂತೆ, ಹಲ್ಲ ಸುಲಿದಂತೆ, ಕನ್ನಡಿಯ ನೋಡಿದಂತೆ, ಮನ ನಿರ್ಮಲವಾದಲ್ಲದೆ ಘನವ ಕಾಣಬಾರದು ಎನ್ನುತ್ತಾಳೆ. ಮತ್ತೊಂದು ವಚನದಲ್ಲಿ ಮದ ಮತ್ಸರ ಬಿಡದು, ಮನದ ಕನಲು ನಿಲ್ಲದು, ಒಡಲ ಗುಣ ಹಿಂಗದು, ಇವು ಮೂರನ್ನು ಬಿಡದೆ ನಡೆಸುವನ್ನಕ್ಕ ಘನವ ಕಾಣಬಾರದು. ಮತ್ತೊಂದು ವಚನ, ಕನಿಷ್ಠದಲ್ಲಿ ಹುಟ್ಟಿದೆ, ಉತ್ತಮದಲ್ಲಿ ಬೆಳೆದೆ, ಸತ್ಯಶರಣರ ಪಾದವಿಡಿದೆ, ಇಂತಿವರ ಕಂಡು ಎನ್ನ ಕಂಗಳ ಮುಂದಣ ಕತ್ತಲೆ ಹರಿಯಿತ್ತು, ಮಂಗಳದ ಮಹಾ ಬೆಳಗಿನೊಳಗೋಲಾಡಿ ಸುಖಿಯಾದೆನಯ್ಯ ಎನ್ನುತ್ತಾಳೆ.